ಅಥವಾ ಇನ್ನೆಲ್ಲೋ ವಿದೇಶದಲ್ಲಿ ಓದ್ತಿರ್ತಾರೆ ಅವ್ರು ಬಿದ್ದುಬಿಟ್ರೆ, ಅಥವಾ ಯಾವುದೋ ಊರಿಗೆ ಹೋಗಿರ್ತಾರೆ ಅವ್ರನ್ನ ಬಿಟ್ಬಿಟ್ರೆ 10 ಲಕ್ಷ ಜನಸಂಖ್ಯೆ ನಮ್ದು ಕಡಿಮೆ ಆಯಿತು. ಅದೇ ರೀತಿ ಬೆಂಗಳೂರು ನಮ್ಮವ್ರು ಎಲ್ಲಿದ್ದಾರೆ ಅಂತ ಹುಡುಕಿ ಮಾಡುವಂಥ ಕೆಲಸ ಮಾಡಬೇಕು. ಇದಕ್ಕೆ ಬಹಳ ಚೆನ್ನಾಗಿ ನಮ್ಮ ಹಿರಿಯರಾದ KH Muniyappa ಅವರು, ಅದರಲ್ಲೂ ನಮ್ಮ ಆನೇಕಲ್ ಮತ್ತೆ ಮಾರ್ಸಂದ್ರ ಮುನಿಯಪ್ಪ ಅವರು, ಅವರು ಪುತ್ರ ಬಹಳ ಒಳ್ಳೆ ಹಾರ್ಡ್ ವರ್ಕರ್ ಕೂಡ.
ನಾರಾಯಣ ಸಾವಿರ ಫಸ್ಟ್ ಹೇಳಿದ್ರು. ವಿಜಯ್ ಕುಮಾರ್ ಅಂಬಣ್ಣ ಸಾಹಿತಿ ಚಿಂತಕರು ಈ ಸಮಾಜದ ಬಂದಿದ್ದಾರೆ. ಹಾಗೆ ಅಧಿಕಾರಿಗಳಾದಂಥ ದುಗ್ಗಪ್ಪನವರು, ಗೋನಾಳ್ ಭೀಮಪ್ಪನವರು, ತೇಗ್ನೂರು ಸಾಹೇಬರು, ನಮ್ಮ ನಟರಾಜ್ರವರು, ಪ್ರದೀಪ್, ಮತ್ತೆ ಹಾಗೆ ಭೀಮಾಶಂಕರ್ ಸಾಹೇಬರು ಎಲ್ಲರೂ ಬಂದಿದ್ದಾರೆ. ಇಲ್ಲಿ ಎಲ್ಲರೂ ಹೆಸರು ಹೇಳಲಿಕ್ಕೆ ಕೂಡ ಅರ್ಹರಿದ್ದೀರಿ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಪತ್ರಕರ್ತ ಮಿತ್ರರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಉಡಿ ಮಂಜುನಾಥ್, BR Manjunath, ಈ ಕಾರ್ಯಕ್ರಮದ ರೂವಾರಿ ಕೇಶವಮೂರ್ತಿ, ಈರಣ್ಣ ಎಲ್ಲರೂ ಬಂದಿದ್ದಾರೆ. ನಮ್ಮ ವಿಶೇಷವಾಗಿ ನಮ್ಮ ದೂರದ ಹಿರೇಮನಿ ಮೋಹನ್ ಹಿರೇಮನಿ ಅವರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತ ಬಯಸ್ತೇನೆ. ಆಂಜನೇಯಪ್ಪನವರು ಬಂದಿದ್ದಾರೆ, ಅವರು ಕೂಡ ಎಲ್ಲರಿಗೂ ಕೂಡ.
ಲೈನ್ ಬನ್ನಿ ಸರ್ ಪ್ಲೀಸ್. ಸೆಂಟ್ರಲ್ ಅಲ್ಲಿ ಇದು ಮಾಡಕ್ ಕೊಡ್ರೆ ಅವ್ರು ಡಿಸ್ಟರ್ಬ್ ಆಗುತ್ತೆ ಪ್ಲೀಸ್.
ಹಲೋ, ದಾಸರಳ್ಳಿಯಿಂದ ಅಂತ ಮುನಿರಾಜು ಅಂತ ಮಾತಾಡ್ತಾ ಇರೋದು. ನಮ್ಮಲ್ಲಿ 8 ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತಾರೆ. ಈ 5 ಗಂಟೆ 6 ಗಂಟೆ ಆದಮೇಲೆ ಜಾತಿ ಗಣತಿ ನಿಲ್ಲಿಸ್ಬಿಡ್ತಾರೆ, ಆಮೇಲೆ ಮಾಡೋಕ್ಕಾಗಲ್ಲ. ಈ ಜನಕ್ಕೆ ಏನು ಇದು ಅಂದರೆ 6 ಗಂಟೆ ಮೇಲೆ ಪಾಪ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾರೆ, ಆ ಟೈಮಲ್ಲಿ ಇರ್ತಾರೆ. ಕೆಲವರು ಮಧ್ಯಮ ವರ್ಗ ಎಲ್ಲ ಬಾಡಿಗೆ ಮನೆ ಇರೋರು, ಅವ್ರ ಜಾತಿ ಹೇಳೋಕ್ಕೆ ಸ್ವಲ್ಪ ನಾಚಿಕೆ ಪಡ್ತಾರೆ. ಈಗ ಓನರ್ ಮುಂದೆನೇ ಜಾತಿ ಕೇಳೋದು, ನಿಮ್ಮ ಜಾತಿ ಯಾವುದು ಅಂತ ಕೇಳೋದು, ಈ ಥರ ಸಮಸ್ಯೆ ಆಗ್ತದೆ. ನಮ್ಮಲ್ಲಿ 73% ಆಗಿದೆ. ನಾವು ಎಲ್ಲ ಸ್ಥಳೀಯವಾಗಿ ನಮ್ಮ ನಾಗರಾಜು, ನಾಗೇಶು, ಕನ್ಗೆನಹಳ್ಳಿ, ಆಮೇಲೆ ಸುಮಾರು ಸತೀಶ್ ಅವರು ಎಲ್ಲ ವಾಲಂಟಿಯರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಶಕ್ತಿ ಮೀರಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಸರ್ ನೋಡಿ.
ಗೊತ್ತಿದೆ, ಕಾಲೋನಿಗಳಲ್ಲಿ ನಾವು ವರ್ಕ್ ಮಾಡ್ತಾ ಬರ್ತಾ ಇದ್ದೇವೆ. ಮೇಲಾಗಿ ಇವತ್ತು ಕೂಡ ಮೀಟಿಂಗ್ ಇತ್ತು ARO ಮತ್ತೆ RO ಹಂತದಲ್ಲಿ. ಬಹುಶಃ ಭಾನುವಾರನೂ ಕೂಡ ನೀವು ಬಿಡುವಾಗದೆ ನೀವು 100% ಕೆಲಸ ಮಾಡಬೇಕು. ದಯವಿಟ್ಟು ಇದನ್ನ ಅತ್ಯಂತ ಗಂಭೀರವಾಗಿ ತಗೋಬೇಕು. ಈ ಹಿಂದೆ ನೀವು ನಿಯೋಜನೆ ಮಾಡಿದಂಥ ಅಧಿಕಾರಿಗಳು ಕಡಿಮೆ ಇತ್ತು ವಾರ್ಡ್ಗಳಲ್ಲಿ. ಬರೀ ಒಂದು ವಾರ್ಡ್ಗೆ ಇಬ್ಬರನ್ನ ಮಾತ್ರ ನಿಯೋಜನೆ ಮಾಡ್ತಾ ಇದ್ರು ಅಧಿಕಾರಿಗಳು. ಆದ್ರೆ ಕಳೆದ ನಮ್ಮೆಲ್ಲರ ಒಂದು ಎಫರ್ಟ್ ಇಂದ ಇವತ್ತೇನಾಗಿದ್ರೆ 6 ಜನನ ನಾವು ಕೊಟ್ಟೆ ಕೊಡ್ತೀವಿ, ಈ ಸಂಡೆಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನೀವು ಅಷ್ಟೇ ನಿಮ್ಮ ಭಾಗದಲ್ಲಿ ವಾರ್ಡಲ್ಲಿ ಬರೀ ಇಬ್ಬಿಬ್ಬರನ್ನ ಮಾತ್ರ ನಿಯೋಜನೆ.
65% ಅಷ್ಟು ಎಲ್ಲ ಸೆನ್ಸಸ್ ಆಗಿದೆ. ಬರುವಂಥ ದಿನಗಳಲ್ಲಿ ನಾವು ಇತರೆ ವಾರ್ಡ್ಗಳಿಗೆ ಚಾಮರಾಜಪೇಟೆಗೆ ಸಂಬಂಧಪಟ್ಟಿದ್ದಲ್ಲದೆ ಇತರೆ ಭಾಗದಲ್ಲಿ ನಾವು ಹೋಗಿ ಅಲ್ಲೆಲ್ಲ ಕೆಲಸ ಮಾಡ್ತೀವಿ. ಭಾನುವಾರ ಮತ್ತು ಬರುವಂಥ 8 ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಂದು ತಂಡವಾಗಿ ಹೋಗಿ ನಾವು ಅಲ್ಲೆಲ್ಲ ಸೆನ್ಸಸ್ಸನ್ನು ನೋಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ.
ಓಕೆ, ಎಲ್ಲರಿಗೂ ಕೂಡ ನಮಸ್ಕಾರ. ದಯಮಾಡಿ ಹಿಂದೆ ಇರೋರೆಲ್ಲ ಕೂತ್ಕೊಳ್ಬೇಕು. ಅತ್ಯಂತ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ಮಾದಿಗ ಸಮುದಾಯ ಬೆಂಗಳೂರಿನಲ್ಲಿರ್ತಕ್ಕಂಥವ್ರು ನಾವೆಲ್ಲ ಇದ್ದೀರಿ, ತಾವೆಲ್ಲ ಪ್ರಬುದ್ಧರಿದ್ದೀರಿ, ಈ ಸಮಾಜದ ಪ್ರಮುಖರಿದ್ದೀರಿ. ಇನ್ನು 8 ದಿನಗಳಲ್ಲಿ ತಾವು ಏನು ಕ್ರಮ ತಗೊಳ್ತೀರಿ ಅನ್ನೋದ್ರ ಆಧಾರದ ಮೇಲೆ ನಮ್ಮ ಮಕ್ಕಳ ಮುಂದಿನ ಭವಿಷ್ಯ ನಿಮ್ಮ ಕೈಲಿದೆ. ತಾವೆಲ್ಲರೂ ಬಂದಿದ್ದೀರಿ. ಈ ನಮ್ಮ ಬೆಂಗಳೂರು ನಗರದ ವ್ಯಾಪ್ತಿನಲ್ಲಿರ್ತಕ್ಕಂತಹ ಜನಗಣತಿಯಲ್ಲಿ ಆಗಿರ್ತಕ್ಕಂಥ ಪ್ರಗತಿ, ಮಾಡಬೇಕಾದಂಥ ಕಾರ್ಯ, ಇವುಗಳ ಒಂದು ಆತ್ಮಾವಲೋಕನ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜ ಸ್ವಾಮಿಗಳು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ದೇಶಿಕೇಂದ್ರ ಸ್ವಾಮಿಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ರಾಜ್ಯದ ಆಹಾರ ಮತ್ತು ಪೂರೈಕೆ ಸಚಿವರು ಹಾಗೂ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಮಾಜಿ ಕೇಂದ್ರ ಸಚಿವರು, ಸಂಸದರು ಆದಂಥ ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮೆಲ್ಲರ ಪ್ರೀತಿಯ ಚಂದ್ರಪ್ಪನವರು ಬಂದಿದ್ದಾರೆ, ಮಾಜಿ ಸಂಸದರು, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ವಿಜಯ್ ಕುಮಾರ್ ಅವರು, ನಮ್ಮ ನಾರಾಯಣ ಅವರು, ಲೋಕೇಶ್, ಹರಿರಾಮ್, ನಾರಾಯಣ್, ನಮ್ಮ ಮೂರ್ತಿ ಅಣ್ಣ.
ಬೇಡ ಅಂತ ನಾವು ಅನ್ಕೊಂಡಿದ್ವಿ. ಒಂದೊಂದು ಪಾರ್ಟನ್ನು ಒಬ್ಬೊಬ್ರು ಮಾಡೋದು ಅಂತ ಅಂದ್ಬಿಟ್ಟು. ಈಗ ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬರು ಬರ್ತಾ ಇದ್ದಾರೆ. ದಯವಿಟ್ಟು ವೇದಿಕೆ ಮೇಲಿರೋರು ಕಿರಿಯರು ಬೇಜಾರು ಮಾಡ್ಕೊಳ್ತಾನೆ, ನಿಮಗೆ ಕೈ ಮುಗಿದು ಕೇಳ್ಕೊಂತೀವಿ. ಸ್ವಾಮೀಜಿಗಳು ಕುತ್ಕೊಳ್ಳಿ ದಯವಿಟ್ಟು. ನಾರಾಯಣ ಸ್ವಾಮಿಯವರು ಇರಲಿ. ಇಂಪಾರ್ಟೆಂಟ್ ಪರ್ಸನ್ಸು ಬಂದಾಗ ಅವ್ರಿಗೆ ವೇದಿಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬರು ಬರ್ತಾರೆ, ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಎಲ್ಲರನ್ನು ಕೂತ್ಕೊಳಕ್ ಕೇಳ್ಬಿಡಿ ತಕ್ಷಣ, ಎಲ್ಲರನ್ನು ಕೂತ್ಕೊಳಕ್ ಕೇಳಿ.
ಎಲ್ಲರೂ ತಮ್ಮ ಕುರ್ಚಿಗಳಲ್ಲಿ ಆಸೀನ.
ಮೀಟರ್ ರೀಡಿಂಗ್ ಹೋಗ್ತಾರಲ್ಲ, ಅವ್ರೇನಾಗಿದೆ, BBMP metre readers ಎಲ್ಲಿ ಯಾರ್ದು ಸೆನ್ಸಸ್ ಆಗಿಲ್ಲ ಅವ್ರ ಮನೆಗೆ ಅವ್ರ ನಂಬರ್ ಬರ್ಕೊಂಬಂದು ಅದನ್ನೇನಾಗಿದೆ BBMPಗೆ ಪಾಸ್ ಆನ್ ಮಾಡ್ತಾರೆ. BBMP ಅವರು ಇಂಟರ್ನ್ ಹೋಗಿ ಅದನ್ನು ಸ್ವಲ್ಪ ಇದು ಮಾಡ್ಬೇಕಂತ ಹೇಳ್ತಾರೆ. ಬಟ್ ಇಲ್ಲಿ ಏನಾಗಿದೆ, BBMP camp ಆಫೀಸ್ಗೆ ಹೋಗಬೇಕು. ಈಗ ಎಲ್ಲೂ ಕೂಡ ಮನೆ ಮನೆ ಸರ್ವೆ ಎಲ್ಲನೂ ನಿಂತೋಗಿದೆ. ನಮ್ಮವ್ರು ಏನಾಗಿದೆ, ಅಲ್ಲಿ ಕರ್ಕೊಂಡು ಹೋಗಬೇಕು. ನಾವು ಮಾತಾಡಿದ್ದು ಅಥವಾ ಏನೇ ಮಾಡಿದ್ರು ಕೂಡ ಆಗೋದಿಲ್ಲ. ಅಲ್ಲಿ ಕರ್ಕೊಂಡು ಹೋಗ್ಬೇಕು, BBMP ಕರ್ಕೊಂಡು ಹೋಗಿ ಅಲ್ಲಿ ಮಾತ್ರ, ಅಲ್ಲಿ ಎನ್ಯುಮರೇಟ್, ಅಲ್ಲಿ ಮಾತ್ರ ಮಾಹಿತಿ ಕೊಟ್ಟರೆ ಅವ್ರು ಏನಾಗಿದೆ ಮಾಡ್ತಾರೆ, ಇಲ್ದಿದ್ರೆ ಆಗೋದಿಲ್ಲ. ನಾವು ಈಗಾಗಲೇ ಹೇಳಿ BBMP ಏರಿಯಾದಲ್ಲಿ ಈಗ ಹೇಳಿದ ಅಷ್ಟು ಪರ್ಸೆಂಟು ಇಷ್ಟು ಪರ್ಸೆಂಟು 115 ಆಗಿದೆ ಅಂತ ತಿಳ್ಕೊಂಡು ಮಾಹಿತಿ ಹೇಳ್ತಾರೆ. ಇಷ್ಟೆಲ್ಲ ಇನ್ನೂ ಆಗಿಲ್ಲ. 115 100% ಅಂತ ಹೇಳ್ತಿದ್ದಾರೆ, ಇಷ್ಟು ಆಗಿಲ್ಲ.
ಈಗ ವಾಸ್ತವಿಕವಾಗಿ ಏನಾಗಿದೆ, ಇದ್ರ ಪ್ರಕಾರ ಇನ್ನೂ 50% ಪ್ರೊಜೆಕ್ಟೆಡ್ ಫಿಗರ್ಗೆ ಇನ್ನೂ 50% ರೀಚ್ ಆಗಿದೆ ಅಂತ ತಿಳ್ಕೊಂಡು ಮಾಹಿತಿ ಇದೆ.
48% ಆಗಿದೆ.
49 ಆ ರೇಂಜಲ್ಲೇ ಇದೆ. ಇನ್ನು ಎಲ್ಲಿ ಕೂಡ 100% ಆಗಿಲ್ಲ. ನಿಮ್ದೇನಾಗಿದೆ ಪ್ರೊಜೆಕ್ಟೆಡ್ ಫಿಗರ್? ಇಲ್ಲ, ಒಂದು ನಿಮಿಷ ಕೇಳಿ. ನೋಡಿ, ಅವ್ರು ಈಗಾಗಲೇ ಪ್ರೊಜೆಕ್ಟೆಡ್ ಈಗ 2011 ಅಲ್ಲಿ ಏನ್ ಸೆನ್ಸಸ್ ಆಗಿದೆ, 2025 ಎಷ್ಟಿದೆ ಪ್ರೊಜೆಕ್ಟೆಡ್ ಫಿಗರ್, ನೀವು ಆ ಥರ ಇದು ಮಾಡಬೇಡಿ. ಪ್ರೊಜೆಕ್ಟೆಡ್ ಫಿಗರ್ ಏನಾಗಿದೆ, ಈಗಾಗಲೇ ಎಷ್ಟು ಗ್ರೋತ್ ಆಗಿದೆ ಅಂತ ತಿಳ್ಕೊಂಡು ಅವ್ರು ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಇನ್ನೂ 100% ಎಲ್ಲಿಯೂ ಕೂಡ ರೀಚ್ ಆಗಿಲ್ಲ, ಇನ್ನೂ ಆಗಿಲ್ಲ. ನೀವು ಹೇಳಿದ್ರಿ 115, 100%, 83, 79 ಇದೆಲ್ಲ ಹೇಳ್ತಿದ್ರಲ್ಲ, ಇನ್ನೂ ಆಗಿಲ್ಲ.
ಯಾರು ತಗೊಳ್ಳಿ ಫೋಟೋ ನೋಡಿ, ಅಲ್ಲಿ ಮುಂದೆ ಇರೋರೆಲ್ಲ ನಮ್ಗೆ ಹೆಂಗ್ ಮಾಡ್ತಾರೆ.
ಜೊತೆಗೂಡಿಸಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು.
BTM ನೋಡಿದ್ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ನಾವಿರ್ತಕ್ಕಂಥ ಚಂದ್ರಪ್ಪ ನಗರ ಪ್ರದೇಶದಲ್ಲಿ ಅಲ್ಲಿ ಲೋಕಲ್ ಅಲ್ಲಿ ಒಂದು ಜನ ಹುಡುಗರೆಲ್ಲ ಸೇರ್ಕೊಂಡು ಮನೆ ಮನೆಗೆ ಮಾಡ್ತಾರೆ. ಬಟ್ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಬಹುಶಃ ಇದು ಬೇರೆ ಬೇರೆ ಭಾಗಗಳಲ್ಲಿ ಇದೇ ಸಮಸ್ಯೆ ಇರ್ಬೋದು. ಏನು ಎನ್ಯುಮರೇಟರ್ಸ್ ಬರ್ತಾರೆ ಅವರು ಬಹಳಷ್ಟು ಕಡೆ ಏನಾಗ್ತದೆ ಅಂದ್ರೆ, ಬಹುಶಃ ಎಲ್ಲ ಒಂದು ಜಾಗದಲ್ಲಿ ಕೂತು ಬರೆಯುವಂತ ಕೆಲಸ ಮಾಡ್ತಾರೆ. ಒಂದು ಜಾಗದಲ್ಲಿ ಕೂತು ಬರೆಯುವಂತ ಸಂದರ್ಭದಲ್ಲಿ ಅಲ್ಲಿ ಬಹುಶಃ ನಮ್ಮ ಕಾಲೋನಿ ಕತೆ ನಮ್ಗೆ ಗೊತ್ತಿದೆ, ಯಾರೋ ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಹಾಗಾಗಿ ಯಾರೋ ಮನೆಯಲ್ಲಿ ಕೂತಿದ್ದಾರೆ ಅಂತ ಅಲ್ಲಿ ಹೋಗಿ ಬರ್ಸೋಂಥ ತೊಂದರೆ ಆಗ್ತದೆ. ಮತ್ತೆ ದೊಡ್ಡ ಪ್ರದೇಶಗಳಿರ್ತದೆ, ಆ ದೊಡ್ಡ ಪ್ರದೇಶಗಳಿಗೆ ಹೋಗಿ ಎಲ್ಲರೂ ಬಂದು ಒಂದು ಕಡೆ ಸೇರಿಸಿ ಮಾಡೋದು.
ಬೆಂಗಳೂರು ಪೌರ ಕಾರ್ಮಿಕರ ಅಧ್ಯಕ್ಷರಾಗಿ ನನ್ನ ಹೆಸರು PN Muthyalappa ಅಂತ, ಚಂದ್ರಪ್ಪ ನಗರ BTM ಕ್ಷೇತ್ರದವರು. ಸುಮಾರು ಒಂದು 60% ಆಗಿರ್ತದೆ, ಮಿಕ್ಕಿದ್ದು 40% ಇರುತ್ತೆ. ನಾವು ಈಗ ನೆಕ್ಸ್ಟ್ ಒಂದು ಆಟೋ ಮಾಡಿಬಿಟ್ಟು ನಮ್ಮ ಸಂಘಟನೆ ಹೆಸರು ಹಾಕ್ಕೊಂಡು ಎಲ್ರಿಗೂ ತಿಳುವಳಿಕೆ ಕೊಡ್ತೀವಂತ ಎಲ್ರಿಗೂ ತಿಳಿಸ್ತಾ ಇದ್ದೀವಿ.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದ.
RR ನಗರ.
ಭಾಗದಲ್ಲಿ ಅದೇ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೆನ್ಸಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಅಲ್ಲಿ ಗ್ರಾಮೀಣ ಭಾಗದ ಪ್ರದೇಶದಲ್ಲಿ ಮನೆಗಳು ಎಣಿಕೆ ಎಷ್ಟಿರ್ತವೆ, ಮೇಷ್ಟ್ರುಗಳು ಅಲ್ಲೇ ಲೋಕಲ್ ಇರ್ತಾರೆ, ಅಲ್ಲಿ ಹೋಗ್ತಾರೆ, ಸೆನ್ಸಸ್ ಮಾಡ್ಕೊಂಡು ಬರ್ತಾರೆ. ಆದ್ರೆ ನಗರ ಪ್ರದೇಶದಲ್ಲಿ ಮತ್ತೆ ಕೊಳಗೇರಿಗಳಲ್ಲಿ ಈ ಮೇಷ್ಟ್ರುಗಳು ಬರೋದಿಲ್ಲ. ಅವ್ರು ಎಲ್ಲಿ ಬರ್ತಾರೆ? ನಮ್ಮಲ್ಲಿ ಯಾರು ಸ್ವಲ್ಪ ಮನೆ ಚೆನ್ನಾಗಿರ್ತದೆ, ಯಾರು ಅಲ್ಲಿ ಲೀಡರ್ ಅನ್ಸ್ಕೊಂತಾರೆ, ಅವ್ರ ಮನೆ ಹತ್ರ ಕೂತ್ಕೊಂಡ್ ಬರ್ತಾರೆ. ಕೂತ್ಕೊಂಡು ಅವ್ರಿಗೆ ಅಲ್ಲಿಂದ ನಿಮ್ಮ ಆಧಾರ್ ಕಾರ್ಡ್ ತಗೊಂಬನ್ನಿ, ನಾವಿಲ್ಲೇ ಮಾಡ್ತೀವಿ ಅಂತಾರೆ. ಈ ಆಧಾರ್ ಕಾರ್ಡ್ ಮಾಡಕ್ಕೆ ರೇಷನ್ ಕಾರ್ಡ್ ಇದ್ರೆ ಬೇಗನೆ ಆಗ್ಬಿಡ್ತದೆ. ಈ ಆಧಾರ್ ಕಾರ್ಡ್ ಅಲ್ಲಿ ಒಬ್ಬರನ್ನ ನಾವು ಸೆನ್ಸಸ್ ಅಲ್ಲಿ ಸೇರಿಸಬೇಕು ಅಂದ್ರೆ 10 ನಿಮಿಷದ 15 ನಿಮಿಷ ಆಗುತ್ತೆ.
ಆಗ ಒಂದು 10 ಜನ ಸದಸ್ಯರಿಗೆ 1 ಅವರ್ ಆಗ್ತದೆ, 1 ಅವರ್ ಮೇಲೆ ಆಗ್ತದೆ, 5 ಗಂಟೆ ಆಗೋಗುತ್ತೆ. ಅವರೇನು ಕೊಳಗೇರಿಗಳಾಗ್ಲಿ ಇಲ್ಲ ಒಳಗಡೆ ಇರುವಂತ ಕಾಲೋನಿಗಳಾಗ್ಲಿ ಎಲ್ಲಿ ಸ್ವಲ್ಪ ಅಸ್ವಚ್ಛವಾಗಿರ್ತದೆ ಆ ಜಾಗಗಳಲ್ಲಿ ಈ ಮೇಷ್ಟ್ರುಗಳು ಹೋಗೋದಿಲ್ಲ. ಇದನ್ನ ನಾವು ಆ BBMPಯ ಆ ವ್ಯಾಪ್ತಿಯಲ್ಲಿರುವಂತಹ ಕಮಿಷನರ್ ಗಮನಕ್ಕೂ ತಂದ್ವಿ. ಆದ್ರೆ ಅವರು ಅದನ್ನ ಮನದಟ್ಟು ಮಾಡ್ಕೊಂತ ಇಲ್ಲ, ಸರಿಯಾಗಿ ಆ ಮೇಷ್ಟ್ರುಗಳಿಗೆ ಹೇಳ್ತಾ ಇಲ್ಲ. ಈ ಮೇಷ್ಟ್ರುಗಳು ಪಾಪ ನಾವು ಏನ್ ಹೇಳಿದ್ರೆ ಅಕಸ್ಮಾತ್ ಗುರುಗಳು ಬೈದ್ರೆ ಅವ್ರು ಬೈಸ್ಕೊತಾರೆ, ನಾವೇನ್ ಮಾಡೋ ಸರ್ ಅಂತಾರೆ. ಹಾಗಾಗಿ ತಮ್ಮಲ್ಲಿ ನಾವು ವಿನಯ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ನೀವು ಆ ಭಾಗದ ಆ BBMP ಕಮಿಷನರ್ಗಳಿಗೆ ಹೇಳಿ ಆ ಮೇಷ್ಟ್ರುಗಳು ಪ್ರತಿ ಮನೆಗೆ ಹೋಗ್ಬೇಕು. ಕಾಲೋನಿ ಆಗಿರ್ಬೋದು, ಕೊಳಗೇರಿ ಆಗಿರ್ಬೋದು, ಎಲ್ಲಾ ಕಡೆ. ಇಲ್ಲ ಅವ್ರ ಕೈಲಿ ಆಗಿಲ್ಲ, ನಮ್ಮ ಲೋಕಲ್ ನಮ್ಮ ಹುಡುಗರಿರ್ತಾರೆ, ನಾವು ಅವ್ರ ಜೊತೆ ಹೋಗ್ತೀವಿ, ಹೋಗಿ ಅವ್ರಿಗೆ ಏನ್ ಸಹಾಯ ಬೇಕು ಸಹಕಾರ ಬೇಕು ನಾವು ಕೊಡ್ತೀವಿ. ಆ ರೀತಿ ಮಾಡಿದ್ರೆ ಸೆನ್ಸಸ್ 100% ಆಗುತ್ತೆ ಅಂತ ನನ್ನ ಭಾವನೆ.
ಎಲ್ಲರಿಗೂ ಜೈ ಭೀಮ್. ನಾನು ನರಸಿಂಹಮೂರ್ತಿ ಅಂತ, ಚಾಮರಾಜಪೇಟೆ JJR ನಗರ ವಾರ್ಡ್ನಿಂದ. ಸೊ ನಮ್ಮಲ್ಲಿ ನಾವು ಹೆಚ್ಚಿನ ಬ್ಯಾಂಗ್ಳೂರ್ ನಗರಗಳಲ್ಲಿ ಇರುವಂಥ ಒಂದು ನಗರ ಪೌರ ಕಾರ್ಮಿಕರ ಮಕ್ಕಳಾಗಿ ನಾವು ಒಂದು 20 ಜನ ಸಂಘಟಿಗರು JJR ನಗರ ಹಾಗೂ ದಕ್ಷಿಣ ಉತ್ತರ ಇಲ್ಲಿ 90% ಆಗಿದೆ ಅಂದ್ರೆ ಹೆಮ್ಮೆಯ ವಿಷಯ ಅಂತ ಹೇಳ್ತೀವಿ. ಅದು ಹೇಗೆ ಆಗಿದೆ ಅಂದ್ರೆ ಎನಿಮಿನೇಟರ್ಸ್ನ, ROಸ್ನ, RIಸ್ನ ಒಗ್ಗೂಡಿಸ್ಕೊಂಡು ಅವ್ರ ಜೊತೆಲಿ ಮೀಟಿಂಗ್ ಮಾಡಿ ಮನೆ ಮನೆಗೂ ಮೈಕ್ ಅನೌನ್ಸ್ಮೆಂಟ್ ಮಾಡ್ತಾ ನಾವು ಒಂದು 20 ಜನ ಯುವಕರಿದ್ದೀವಿ. ಇಷ್ಟೆಲ್ಲ ಮಾಡೋದಕ್ಕೆ ಪ್ರೋತ್ಸಾಹ ಹಿರಿಯರೆಲ್ಲ ನೀಡಿದ್ದಾರೆ. ಬಡಾವಣೆಯ ಹಿರಿಯರು, ಚಾಮರಾಜಪೇಟೆ ಕ್ಷೇತ್ರದ ಪ್ರತಿಯೊಬ್ಬರು ಸಹಾಯ ಮಾಡಿದ್ದಾರೆ. ಇದೇ ತರ ಈ ನಿಟ್ಟಿನಲ್ಲಿ ಎಲ್ಲರೂ RO, RI enumerators ಜೊತೆಯಲ್ಲಿ ಕೂತ್ಕೊಂಡ್ರೆ ಮಾತ್ರ ಆಗುತ್ತೆ, ಇಲ್ಲಾಂದ್ರೆ ಇದು ಅನ್ಯ ಆಗ್ಲಿಕ್ಕೆ ಸಾಧ್ಯವೇ ಆಗಲ್ಲ. ದಯಮಾಡಿ ತಾವುಗಳೀಗ BBMP ಕಚೇರಿಗಳಲ್ಲಿ ಮಾಡ್ತಿದ್ದಾರೆ, ಮತ್ತೆ ಬ್ಯಾಂಗ್ಳೂರ್ ಒನ್ ಸಂಸ್ಥೆಗಳಲ್ಲಿ ಮಾಡ್ತಿದ್ದಾರೆ. ನಮ್ಮ ಈ ಇಲ್ಲಿ ಸೇರಿರುವಂತ ನಾಯಕರೆಲ್ಲರೂ ಬಡಾವಣೆಯ ಯುವಕರಲ್ಲಿ ಸೇರ್ಕೊಂಡು ಅವ್ರವ್ರಿಗೆ ಒಂದೊಂದು ಏರಿಯಾ ಅಥವಾ ಒಂದೊಂದು ರೋಡ್ ಕೊಟ್ರೆ ಮಾಡ್ಬೋದು. ನಾವು ಅದೇ ರೀತಿಯಲ್ಲಿ ಮಾಡಿರೋದಕ್ಕೆ ಇವತ್ತು 90% ಗಳಿಸಿದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇದೀವಿ. ತಾವು ಕೂಡ ರಾಜ್ಯಾದ್ಯಂತ ಇದು 90% ಅಲ್ಲ 100% ಆಗ್ಬೇಕು. ದಯಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಜೈ ಭೀಮ್ ವಂದನೆಗಳು ಹೇಳ್ತೀವಿ. ಈಗೂ ಕೂಡ ಹೋಗಿ ಕೆಲವೊಂದು ಸ್ಥಳೀಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತೀವಿ, ಮೈಕ್ ಅನೌನ್ಸ್ಮೆಂಟ್ ಮಾಡಿರ್ತೀವಿ, ಆಟೋ ಅನೌನ್ಸ್ಮೆಂಟ್ ಮಾಡಿರ್ತೀವಿ. ಮನೆ ಮನೆಗೂ ತೆರಳಿ ಅಲ್ಲಿರುವಂತ ಯುವಕರನ್ನ ಭೇಟಿಯಾಗಿ ಅವ್ರನ್ನ ಪ್ರೋತ್ಸಾಹ ತುಂಬಿ ಇದು ನಮ್ಮದು, ನಮ್ಮ ಕೆಲಸ, ನಮ್ಮ ಮುಂದಿನ ಪೀಳಿಗೆಗಾಗಿ ಈ ಒಂದು ಸಮೀಕ್ಷೆಗೆ ನಾವು 100ಕ್ಕೆ ಪಟ್ಟು ಕಷ್ಟಪಟ್ಟರೆ ಮಾತ್ರ ನಮಗೆ ಪ್ರತಿಫಲ ದೊರೆಯುತ್ತೆ ಅಂತ ಹೇಳಿ ಉತ್ಸಾಹ ನೀಡ್ತೀವಿ ಯುವಕರಲ್ಲಿ. ಸೊ ತಾವು ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಮನವಿ ಮಾಡ್ಕೋತಾ ಇದ್ದೀನಿ ವೇದಿಕೆ ಮುಖಾಂತರ. ಧನ್ಯವಾದಗಳು.
ಓಕೆ ಸರ್, ತುಂಬಾ ಚಂದ್ರಪ್ಪನವ್ರು ಬರ್ತಾ ಇದ್ದಾರೆ, ನಮ್ಮ ಮಾಜಿ ಸಂಸದರು. ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ಹೇಳಿ ಅವ್ರು ಕೇಳ್ಕೊಂತ ಇದ್ದೀನಿ. ಹಿಂಗೆ ಹಿಂಗೆ ಬರ್ರಿ.
ಎಲ್ಲರಿಗೂ ಜೈ ಭೀಮ್. ನಾನು ನರಸಿಂಹಮೂರ್ತಿ ಅಂತ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ವಿಜಯನಗರ ವಾರ್ಡ್.
ಚಾಮರಾಜಪೇಟೆ ಚಾಮರಾಜಪೇಟೆ ಆಗಿದೆ, ಚಾಮರಾಜಪೇಟೆ ಆಗಿದೆ. ಒಬ್ರು ಒಂದೇ ಹೇಳಿ.